ಸರ್, ಈಗ ರೂರಲ್ ಸ್ಟೇಷನ್ ಅಲ್ಲ?
ಯಾರು?
ನಾನು ಹೋಗಿ ಸ್ಟೇಷನ್ ಹೋಗಿ ಸರ್, ನಾವೇ ದೂರದಾರು.
ಹೋಗಿ ಬರ್ರಿ.
Arkavati ವಾರ್ಡ್ ಸಮಿತಿಯವರು. ಸ್ಟೇಷನ್ ಹಾಕಿ ನಾವು ಆಮೇಲೆ ಬರ್ತೀವಿ ಸಂಜೆ. ನಾಳೆ.
ಸಂಜೆ ಮೇಲೆ?
ಹ್ಞೂ.
ಇಲ್ಲ, ಈಗ ಬಂದು ಒಂದು ಕಂಪ್ಲೇಂಟ್ ಮಾಡ್ಬಿಡಿ.
ಅಲ್ಲ, ಪೊಲೀಸ್ ಮೇಲೆ ತಹಶೀಲ್ದಾರ್ಗೆ ಹೇಳಿದ್ದೀವಿ. ಅದು ಪೊಲೀಸನ್ನು ಕಳಿಸಿ ಅಂತ ಹೇಳಿದ್ದಾರೆ. ತಹಶೀಲ್ದಾರ್ ಕಳಿಸಿ ಫೋನ್ ಮಾಡಿದ್ದು. ಮತ್ತು ಸಂಜೆಗೆ ಇವರು ಪೊಲೀಸ್ ಮಾಡೋದು ಹೇಳಿದ್ದೀವಿ, ಸ್ಟೇಷನ್ ಹಾಕಿ ಅಂತ ಬರ್ತಾರೆ.
ಬರ್ತಾರೆ ತಾನೆ.
ನೀವು ತಗೊಂಡು ಹೋಗ್ತೀರಾ? ಎಲ್ಲಿ, ರೂರಲ್ ಸ್ಟೇಷನ್ ಮುಂದೆ
ರೂರಲ್ ಸ್ಟೇಷನ್.
ಸ್ನೇಹಿತರೆ, ಹಿಂದೆ ಒಂದ್ಸಲ ಹಿಂದೆ ಗಾಡಿ ತಾನೆ ಅಲ್ಲಿ ಫ್ಯಾಕ್ಟ್ರಿ ಅಲ್ಲಿ ನಿನ್ನ ಫ್ಯಾಕ್ಟ್ರಿ ಸರ್ಕಲ್ ಸಿಕ್ಕಾಕೊಂಡಾಗ ಅದು ಕೆಮಿಕಲ್ ಪ್ರೂವ್ ಆಗೈತಲ್ವ ಟೆಸ್ಟಿಂಗ್?
ಪ್ರೂವ್ ಆಗಿಲ್ಲ ಅಂತ.
ಆಗಿವಂತ ಮೇಡಮ್ ಫೋನ್ ಹಾಕಿ ಅರ್ಜೆಂಟ್ ಒಂದು.
ಯಾರಿಗೆ?
ಹಿಂದೆ ಒಂದು ಸರಿ ಟೆಸ್ಟಿಂಗ್ ಕೊಟ್ಟಿದ್ದು ತಾನಾಗಿದ್ರು.
Pollution control.
Police madam phone ಹಾಕು, ಅದು ಪ್ರೂವ್ ಆಗೈತೆ ಅಂತ ಮೊನ್ನೆ ಇವರು ಗ್ಯಾಪ್ ಇದ್ದು ಬರ್ತಾರೆ, ಪೊಲೀಸರು ಬರ್ತಾರೆ. ಅಲ್ಲಪ್ಪ, ಈಗ ನಿಮ್ಮದು ನಿಜ ಹೇಳಿ, ಈ ಕಡೆ ಇವಾಗ ಗಾಡಿ ಮುಂದೆ ಹೋಗಿ ಸ್ವಲ್ಪ. ಇದು ನಿಮ್ಮದು ಯಾವ ಯಾವ ಕಾರ್ಖಾನೆಯಿಂದ ಹೊಡಿತೆ, ಯಾವ ಫ್ಯಾಕ್ಟ್ರಿ ನೀರಿದೆ?
ಫ್ಯಾಕ್ಟ್ರಿ ನೀರಲ್ಲ, ಇವಾಗ ಪಾಯಿಂಟ್ ಹತ್ರಕ್ಕೆ ಹೋಗೋಣ.
ಅಲ್ಲ, ಇವಾಗಲ್ಲ, ಯಾಕಂದ್ರೆ ಹಿಂದೆ ಒಂದು ಸರಿ ನಿಂದು ಹಿಡಿದು ಟೆಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ.
ಅದು ಗೊತ್ತಿಲ್ಲ ನನಗೆ.
ಅಲ್ಲಲ್ಲ, ಕೊಟ್ಟಿದ್ವಲ್ಲ.
ಅದು ಗೊತ್ತಿಲ್ಲ.
ಅಲ್ಲ, ಅದು ನೀನೇ ಇದ್ದಿದ್ದು ಡ್ರೈವರ್ ಅವತ್ತು, ನನ್ನ ಜ್ಞಾಪನ ಐತೆ.
ನಾನೇ ಇದ್ದಿದ್ದು.
ಅವತ್ತು ಕೆಮಿಕಲ್ದು ಪ್ರೂವ್ ಆಗೈತೆ, ಬೇಕಾ ರಿಪೋರ್ಟ್ ಕೊಡ್ತೀವಿ. ನಾನು ಕೇಳ್ತಾ ನೋಡಪ್ಪ.
ಸರಿಣ್ಣ.
ಈಗ ನೀನು ಪಿಟ್ಗುಂಡಿ ನೀರಾಗಿದ್ರೆ ನಮ್ಮ ಅಭ್ಯಂತರ ಇಲ್ಲ. ಇವಾಗ ಇನ್ನೊಂದು ಅದಕ್ಕೆ ಇವೆಲ್ಲ ನೋಡಿ ಏನು ಮಾಡ್ಬೇಕು ಅಂತಿದ್ದೀವಿ, DC ಹತ್ರ ಮಾತಾಡಿ ನೀವು ಪಿಟ್ಗುಂಡಿ ಇವೆಲ್ಲ ಯಾವುದೋ ಒಂದು ಚಿಕ್ಕ ತುಮಕೂರು ಕಡೆಗೆ ಹೆಂಗ್ರು ಐತಿಯಲ್ಲ, ಆ ಕೆರೆ ಬಿಡ್ಸೋಣ, ಮುಂದೆ ಶುದ್ಧೀಕರಣ ಆ ಥರ ಮಾಡ್ಸೋಣ. ಯಾಕೆ ನೋಡಿ, ಇಲ್ಲಿಂದ ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರದಲ್ಲಿ ಮೊನ್ನೆ ಒಂದು ವಾರಕ್ಕೆ ಮುಂಚೆ ಯಾರೋ ಬಿಟ್ಟವ್ರೆ, ಗಿಡ ಎಲ್ಲ ಸತ್ತೋಗ್ಬಿಟ್ಟೈತೆ ಕೆಮಿಕಲ್ ನೀರು. ಇದು ನೀನು ಬಿಟ್ಟಿದ್ದು ಅಂತ ಹೇಳ್ತಾ ಇಲ್ಲ, ಯಾರೋ ಬಿಟ್ಟವ್ರೆ. ಆದರೆ ನೀನು ಬಿಟ್ಟಿರ್ಬೋದನ್ನ, ಅದು ನಮಗೆ ಗೊತ್ತಿಲ್ಲ, ನೋಡಿ ಗೊತ್ತಿಲ್ಲ.
ಅದೇ ಗೊತ್ತಿಲ್ಲ. ಇವಾಗ ಅಲ್ಲಿ ಪಾಯಿಂಟ್ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ. ಒಂದು 10 ನಿಮಿಷದ ಒಳಗಡೆ ನಾನು ಅಲ್ಲಿ ಪಿಟ್ಟುಗುಂಡಿ ಎತ್ತಿಲ್ಲ ಅಂತಂದ್ರೆ ನೀವು
ಅಲ್ಲ, ಇವಾಗ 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 ನೀ ಕರ್ಕೊಂಡು ಹೋಗ್ಬೋದು. ಇಂಥ ಹಿಂದೆ ಒಂದ್ಸರಿ ನಿಂದು ಕಂಪ್ಲೇಂಟ್ ಆಗಿ ಜ್ಞಾಪನ ಆಯ್ತಾ?
ಅದಾಗಿತ್ತಣ್ಣ.
ನೀ ಕಂಪ್ಲೇಂಟ್ ಅದು ಕೆಮಿಕಲ್ ಪ್ರೂವ್ ಆಗಿರೋದು ನಿಜನಾ?
ಕೆಮಿಕಲ್ ಅಂತ ಪ್ರೂವ್ ಆಗಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಅಣ್ಣ. ಅದು ಓನರ್ನ ಕೇಳಬೇಕು. ಅದು ಒಂದು ನಂಗೆ ಗೊತ್ತಿಲ್ಲ.
ಸರಿ, ಈಗ ಪೊಲೀಸರು ಬರ್ತಾರೆ, ಅವರೇ ಹೇಳ್ತಾರೆ. ಈಗ ನಾವು ಕೇಳೋದೇನು ಅಂತ ಹೇಳಿದ್ರೆ, ನೀವು ಒಂದು ಜಾಗಕ್ಕೆ ಬಿಡೋದು ಬಿಡಿ, ಇಲ್ಲಿ ಎಲ್ಲಿಗೋ ಎಲ್ಲಿ ಬಿಟ್ರೆ ಇಲ್ಲಿ?
ಅವು ಹೊಲ ಹೊಲ ಜೋಳ ಅವು ಹೊಲ್ದವ್ರು ಹೇಳಿದಾರಣ್ಣ. ಹಸುಗು ಮೇವಿಗೆ ಪಿಟ್ ನೀರು ಬಿಡಿಸ್ಕೊಂತಾರೆ ಅವರೇನೆ.
ಪಿಟ್ ನೀರು, ಕೆಮಿಕಲ್ ನೀರು ಎಲ್ಲಿ ಬರ್ತಿದ್ದ? ಮತ್ತೆ ಕೆಮಿಕಲ್ ಹೆಂಗೆ ಪಾಸ್ ಆಗಿದ್ದು?
ಮಾಡಿಲ್ಲ ಅಣ್ಣ, ಕೆಮಿಕಲ್ ನೀರು ಎಲ್ಲೂ ಮಾಡಿಲ್ಲ.
ಎಲ್ಲಿ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಪ್ರೂವ್ ಆಗಿದೆ ಮೇಡಮ್, ಅದು ಕೆಮಿಕಲ್ ಅಂತ. ಅದು ಅದು ಅದೇ ಗಾಡಿ ಇನ್ನೊಂದು ಸಿಗಾಕೊಂಡಿದ್ದ ಪಿಟ್ಗುಂಡಿ ನೀರು ಅಂತ ಹೇಳ್ತವ್ರೆ.
ಅಲ್ಲಲ್ಲ, ಅದು ಗೊತ್ತಿಲ್ಲ ನನಗೆ, ಅದನ್ನ ಚೆಕ್ ಮಾಡ್ಬೇಕು, ನೆನಪಿಲ್ಲ ನನಗೆ.
ಹಾಂ ಮೇಡಮ್.
ನಾನ್ ನಿಮ್ಗೆ ನಾಳೆ ಕಳಿಸ್ತೇನೆ ರಿಪೋರ್ಟ್ ಬೇಕಾದ್ರೆ. ಪೊಲೀಸ್ ಅವ್ರಿಗೂ ಕಳ್ಸಿದೀವಿ ರಿಪೋರ್ಟ್ ಅನ್ಸುತ್ತೆ.
ಹೌದಾ? ಇನ್ನೇ ಒಂದ್ಸರಿ ನಮ್ಗೆ ಸಾದಿಕ್ ಭಾಷಾ ಸರ್ ಒಂದ್ಸರಿ ಅದು ಕೆಮಿಕಲ್ ಅಂತ ಪ್ರೂವ್ ಆಗಿದ್ದು ಅಂತ ಹೇಳಿದ ಜ್ಞಾಪನ ಇದೆ ನಮಗೆ.
ಅದು ನನಗೆ ಗೊತ್ತಿಲ್ಲ ಅಂತ, ಪೊಲೀಸ್ ಅವರಿಗೂ ಕಳ್ಸಿದೀವಿ ಅದನ್ನ.
ಹಾಂ ಹಾಂ ಹಾಂ.
ಕಳ್ಸಿದೀವಿ ಪೊಲೀಸ್ ಅವ್ರಿಗೂ.
ಹೌದಾ ಸರ್? ಮೇಡಮ್, ನಮಗೊಂದು ಕಾಪಿ ಕೊಟ್ಟು ಮೇಡಮ್, ದಯಮಾಡಿ ಮೇಡಮ್. ಮೊನ್ನೆ ಒಂದು ಬೋರ್ವೆಲ್ಸ್ ಕೊಟ್ಟಿದ್ವಿ, ಬೋರ್ವೆಲ್ಸ್ ಕೊಟ್ಟಿಲ್ಲ. ನಮಗೇನು ನಮ್ಮ ಕಂಪ್ಲೇಂಟ್ ದೂರದಾರೆ ನಮಗೊಂದು ಕಂಪ್ಲೇಂಟ್ ಕೊಡೋಲ್ಲ ಹೆಂಗೆ ಮೇಡಮ್ ಕಾಪಿ ಕೊಡಲ್ಲ ಅಂದರೆ?
ಆಯ್ತು, ಕಳಿಸ್ತೀವಿ ಕಳಿಸ್ತೀವಿ, ಓಕೆ.
ಹಾಂ, ಸರಿ ಸರಿ.
ಓಕೆ.
ಇಲ್ಲೇ ಕನ್ನಡ.
ಇದು ಎಲ್ಲಿದು ಗಾಡಿ?
ಒತ್ತಾಡ್ತಾರೆ.
ಹೌದಾ?
ಅವೆಲ್ಲ ಮುಚ್ಚಿಬಿಟ್ಟೈತೆ. ಆ ಕಪ್ಪು ಕಪ್ಪು ಕಾಣಿಸಲ್ಲ, ಅದೆಲ್ಲ ಬಿಟ್ಟಿರೋದೆ.
ಹೌದಾ?
ನೈಟ್ ಹಾಕೊಂಬರೋದು ಎಲ್ಲ.
ಯಾರ್ದಪ್ಪ ಗಾಡಿ ಅದು?
ಡೈಲಿ ನೋಡ್ತೀವಿ ಸರ್, ಏನು ಇಲ್ಲಿ ಇರಕ್ಕಾಗಲ್ಲ.
ಓನರ್ ಯಾರು?
ಹೊರಗಡೆ ಹೋಗಿದ್ದಾರೆ ಅವರು.
ಅವ್ರ ಹೆಸರೇನಯ್ಯ?
ರವಿ, ರವಿ ಅಂತ.
ರವಿ ಅಂತ.
ಕೆಮಿಕಲ್.
ಏನು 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 ಹೊಡಿತೀಯ ಅದ್ರಾಗೆ?
ಅಣ್ಣ, ಕೆಮಿಕಲ್ ಟಾಯ್ಲೆಟ್ ಅಣ್ಣ.
ಟಾಯ್ಲೆಟ್ ಹೊಡಿತೀಯಾ?
ಹಾಂ, ಟಾಯ್ಲೆಟ್ ಇವಾಗ ಅಲ್ಲೇ ಹೋಗ್ತೀವಿ.
ಈಗ ಇದ್ರೊಳಗೆ ಏನೈತೆ?
ಟಾಯ್ಲೆಟ್ ಸರ್ ಇದು.
ಟಾಯ್ಲೆಟ್ ಐತಾ? ಕೆಮಿಕಲ್ ಏನಿಲ್ವಾ?
ಸರ್, ಈಗ ಬಾಯಿ ಮಾತು ಹೇಳೋಕ್ಕಾಗಲ್ಲ, ಆ ಟೆಸ್ಟಿಂಗ್ ಕೊಡ್ತೀವಿ. ಯಾಕಂದ್ರೆ ಹಿಂದೆ ಒಂದು ಇದೇ ಟೆಸ್ಟಿಂಗ್ ರಿಪೋರ್ಟ್ ಪ್ರೂವ್ ಆಗಿದೆ ನಮಗೆ.
ಅಲ್ಲ, ಆ ಸ್ಪಾಟ್ಗೆ ಕರ್ಕೊಂಡು ಹೋಗ್ತೀನಿ, ಅವ್ರ ಮನೆ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ. 10 ನಿಮಿಷದ ಒಳಗಡೆ ನಿಮ್ಮ ಪಾಯಿಂಟ್ ಮಾಡಿದ್ದೀನಾ ಇಲ್ವಾ ಅಂತ ಕೇಳಿ ಸರ್.
ಅಲ್ಲಿಂದ ತಗೊಂಬಂದ ಈಗ?
ಹಾಂ, ಅಲ್ಲಿಂದ ತಗೊಂಬಂದಿದ್ದು.
ಸರ್, ಅವಾಗಲೇ
ಆಯ್ತು, ಇವ್ರು ಬಿಡೋಕೆ ಕೇಳೋರು ಹೊಲ್ದವ್ರು.
ಹಾಂ, ಹೇಳಿದ್ದಾರೆ.
ಯಾರು ಅವ್ರ ಓನರ್ ಯಾರ?
ಅವ್ರು ನೆನ್ನೆ ಇಲ್ಲಿ ಹಸು ಮೇಯ್ಸ್ತಾ ಇದ್ರು ಸರ್.
ಖಾಲಿ ಅವ್ರು ಯಾರು ಗೊತ್ತು?
ಓನರ್ ಯಾರು?
ಕೇಳು ಅವ್ರಿಗೆ, ಇವ್ರಿಗೆ ಹೇಳ್ಸು.
ಕೆರೆ ಬಿದಿಗಿದೆ ಅವ್ರ ಮನೆ.
ಹೌದಾ? ಆಯ್ತು, ನಿಮ್ಮ ಓನರ್ ನಂಬರ್ ಕೊಡ್ರಿ.
ಹಾಂ ಮೇಡಮ್, ನಮಸ್ತೆ. ಹಾಂ, ಬಂದರು. ಈಗ ನಾ ಟೌನ್ ರೂರಲ್ ಸ್ಟೇಷನ್ ಗಾಡಿ ತಗೊಂಡೋಗಿದ್ದಾರೆ. ಹಾಂ ಮೇಡಮ್, ಇವ್ರಿಗೆ ಹೌದು, ಇಲ್ಲ ಬಂದಿದ್ರು ಪೊಲೀಸರು. ಬಂದು ತಾನಾಗಿದ್ದಾರೆ. ಮತ್ತು ಈಗ ನಾಳೆ ಪೊಲೀಸ್ ಮಾಡೋರು ಬಂದು ನೀರು ಚೆಕ್ ಮಾಡಿಸಿ ಮೇಡಮ್. ಯಾಕಂದರೆ ಅದು ನಿನ್ನೆ ಹಿಂದೆ ಒಂದು ಸರಿ, ಒಂದು 6 ತಿಂಗಳು ವರ್ಷಕ್ಕೆ ಮುಂಚೆ ಒಂದು ಸರಿ ಅದೇ ಗಾಡಿನ, ಸೇಮ್ ಗಾಡಿನೇ ಇದೇ ಸ್ಟೇಷನ್ ಮುಂದೆ ಹಾಕ್ಸಿದ್ವಿ, ಕಂಪ್ಲೇಂಟ್ ಮಾಡಿದ್ವಿ ಅವಾಗ.
ಇಲ್ಲ, ಹೇಳಿದೀನಿ, ಹೇಳಿದೀನಿ. ಅವರು ಬರ್ತಾರೆ, ಸರ್ ಮಾಡ್ತಾರೆ.
ಅಲ್ಲ ಮೇಡಮ್, ಈ ಪೊಲೀಸ್ ಬೋರ್ಡರ್ ಮಾತು ಹೇಳಿದ್ರೆ, ಯಾಕಂದ್ರೆ ಹಿಂದೆ ಹಿಂದೆ ಆ ಗಾಡಿಯಲ್ಲಿ ನೀರು ತಗೊಂಡೋಗಿದ್ದು ಪ್ರೂವ್ ಆಗಿದೆ, ಕೆಮಿಕಲ್ ಇದೀಗ.
ಯಾವ ಫ್ಯಾಕ್ಟ್ರಿ ಇರೋದು?
ಮೇಡಮ್, ಗೊತ್ತಿಲ್ಲ, ಯಾವುದೋ ಪಿಟ್ಗುಂಡಿ ನೀರು ಅಂತ ಹೇಳ್ತಾರೆ, ಅದ್ಮೇಲೆ ಪಿಟ್ಟು ಅಂತ ಹಾಕಿದ್ದಾರೆ. ಬಟ್ ಇದೇ ಯಾವುದೋ ಫ್ಯಾಕ್ಟ್ರಿ ನೀರು ಕಂಬ ನಮ್ಮ ಮಜರಾವಸಳಿ ಕಡೆ ಬಿಡ್ತಾಯಿದ್ರು. ಅವಾಗ ಕಂಪ್ಲೇಂಟ್ ಮಾಡಿಸಿದ್ಕೆ, ಅದು ಟೆಸ್ಟಿಂಗ್ ಮಾಡಿಸಿದ್ಕೆ ಹಿಂದೆ ಹಿಂದೆ ಅದು ಕೆಮಿಕಲ್ ಅಂತ ಪ್ರೂವ್ ಆಗಿದೆ.
ಈಗಲೇ ಈಗಲೇ ಬರ್ತಾರೆ.
ಪೊಲ್ಯೂಷನ್ ಬೋರ್ಡವ್ರಿಗೆ ಒಂದು ಮಾತು ಹೇಳ್ಬಿಡಿ ಮ್ಯಾಮ್, ಬಂದು ಟೆಸ್ಟ್ ಮಾಡೋಕೆ. ರೂರಲ್ ಟೆಸ್ಟ್ ಅಂತ ಇದೆ ಗಾಡಿ. Okay, thank you, thank you.